ನಮಸ್ಕಾರ.
ಭಾಳ ಭಾಳ ಖುಷಿ ಆಗ್ತದೆ ಅಲ್ಲ, ದೇವಸ್ಥಾನ ಮಾಡಿದ್ದೆ ಮಾಡಿದ್ದು.
ಎಂತ ಎಂತ ಭಟ್ರೆ,
ದೇವಸ್ಥಾನ ಮಾಡಿದ್ದೆ ಮಾಡಿದ್ದು.
ಯಾವ ದೇವಸ್ಥಾನ ಹೇಳಿ?
ನಿಮ್ದು ದೇವಸ್ಥಾನ ಮಾಡಿದ್ದು.
ಪಕ್ಕದಲ್ಲ?
ನೀವೇ ಅಲ್ವಾ?
ಹೌದು, ಪಕ್ಕದಲ್ಲಿ ಅದು ಕಮಿಟಿಲಿ ಇರೋರು.
ವ್ಯವಹಾರದ್ದು ಜಮೀನಿಂದು
ಮಾತಾಡ್ತೀನಿ ನಾನು.
ಹೋಟೆಲಿಂದು.
ಅಲ್ಲ, ಹೋಟ್ಲಿಂದ ಅದು ಹೇಳಿದ್ನಲ್ಲ ನಿಮಗೆ ಅಡ್ರೆಸ್ಸು.
ಸ್ನೇಹಿತರೆ ನಮಸ್ತೆ, ನನ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಸೊ ಇದೊಂದು ಪ್ರಾಪರ್ಟಿ I D ಐನೂರ ಮೂವತ್ತ ಎರಡು five three two, Koppa Thirthahalli highway. Koppa Thirthahalli ಹೈವೇಯಿಂದ ನಿಮಗೆ ಒಂದು ಜಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಅರ್ಧ ಕಿಲೋಮೀಟ್ರ್ನಲ್ಲಿ ನಾನಿವತ್ತೀಗ ಏನು ಈ ಕೋಳಿ ಫಾರಮಿನ ಜಾಗ ತೋರಿಸ್ತಾ ಇದ್ದೀನಿ. ಇದೊಂದು ಸೇಲ್ಗಿದೆ. ಸೊ ಇದು ಕೋಳಿ ಫಾರಮಿನ ಡೀಟೇಲ್ ಮೊದಲು ಕೊಡೋದಾದರೆ ಒಟ್ಟೊಂದು ಹದಿನೈದು ಸಾವಿರ ಕೋಳಿ ಬಿಡುವಂಥ ಜಾಗ ವ್ಯವಸ್ಥೆ ಇದರಲ್ಲಿರುತ್ತೆ. ಹದಿನೈದು ಸಾವಿರ ಕೋಳಿ ಬಿಡುವಂಥ ಜಾಗ ಮಾಡಿದ್ದಾರೆ. ಇದು ಒಟ್ಟು ನಿಮಗೆ ನಾಲ್ಕು ಎಕರೆ ಖಾ ನಾಲ್ಕು ಎಕರೆ ಜಾಗ, ಅದರಲ್ಲಿ ಮೂರು ಎಕರೆ ಹತ್ತು ಗುಂಟೆಗೆ ಖಾತೆ ಇದೆ. ಪಕ್ಕ ಖಾತೆ ಮೂರು ಎಕರೆ ಹತ್ತು ಗುಂಟೆ ಇದೆ. ಅದರಲ್ಲಿ ಈ ಕೋಳಿ ಫಾರಂ ಕೂಡ ಮಾಡಿರ್ತಾರೆ. ಕೋಳಿ ಫಾರಂನಲ್ಲಿ ಸದ್ಯಕ್ಕೆ ಯಾವುದೇ ಕೋಳಿಗಳನ್ನು ಬಿಟ್ಟಿರಲಿಲ್ಲ. ನಾವು ಹೋದಾಗ ಕೋಳಿಗಳ ವಿಡಿಯೋ ಮಾಡಿಲ್ಲ. ಇದು ನೋಡಿ, ನೀವು ಸೋಲಾರು ಪ್ಯಾನಲ್ಗಳು ಕಾಣ್ಬೋದು. ಇದು ಟೋಟಲ್ ಕೋಳಿ ಫಾರಮಿಗೆ ಮತ್ತು ಅಲ್ಲೊಂದು ಮೇಲ್ಗಡೆ ಒಂದು ಚಿಕ್ಕದೊಂದು ಮನೆ ಇದೆ, ಅದಕ್ಕೂ ಪವರ್ ಸಪ್ಲೈ ಪವರ್ ಸಪ್ಲೈಗೆ ಸೋಲಾರ್ ಪ್ಯಾನಲ್ಲು ಹಾಕಿದ್ದಾರೆ. ಸುಮಾರು ಒಂದು ಎಂಟು ಹತ್ತು ಪ್ಯಾನಲ್ ಇದೆ, ಈ ವಿಡಿಯೋದಲ್ಲಿ ಕಾಣ್ಬೋದು. ಇನ್ನು ಆ ಬದ್ ಆ ಕಡೆ ಈ ಕಡೆ ಎಲ್ಲ ಕಾಣುವಂಥದ್ದು ನಾನೇನು ಹದಿನೈದು ಸಾವಿರ ಕೋಳಿ ಬಿಡುವಂಥ ಜಾಗ ಹೇಳಿದೆ, ಅದೆಲ್ಲ ಸುಸಜ್ಜಿತವಾದ ಕೋಳಿ ಫಾರಂ. ನಿಮಗೆ ಇಲ್ಲಿ ಹತ್ತಿರದಲ್ಲಿ ಬೇಗಾನೆ ಕೋಳಿ Poultry farm ಅಂತ ಇದೆ, ಬೇಗಾನೆ Poultry farm ಅಂತ. ಅದಕ್ಕೆ ಸಾಕಷ್ಟು ಜನ ಈ ಥರ ಚಿಕ್ಕ ಚಿಕ್ಕದಾಗಿ ಫಾರಮ್ಗಳು ಮಾಡಿ ಕೋಳಿ ಸಾಕಣೆ ಮಾಡಿ ಅಥವಾ ಮೊಟ್ಟೆ, ಅದ್ರ ಬಗ್ಗೆ ನಂಗೆ ಜಾಸ್ತಿ ಮಾಹಿತಿ ಇಲ್ಲ, ಕೋಳಿ ಫಾರಮ್ಗಳನ್ನು ಮಾಡಿ ನಿಮ್ಗೆ ಬಿಸ್ನೆಸ್ ಮಾಡ್ತಾರೆ. ಅಂಥವ್ರಿಗೆ ಇದು ಜಾಗ ತುಂಬ ಚೆನ್ನಾಗಿದೆ. ಇದೊಂದು ಮನೆ, ಚಿಕ್ಕದಾಗಿ ಲೇಬರ್ ಶೆಡ್ಡು. ಹಾಗೆಯೇ ಇಲ್ಲಿ ಒಂದು ಅರ್ಧ ಎಕರೆ ಜಾಗ ಕಾಣ್ಬೋದು. ಒಂದು ಅರ್ಧ ಎಕರೆ ಜಾಗದಲ್ಲಿ ಹೊಸದಾಗಿ ಅಡಿಕೆ ಸಸಿ ಕೊಟ್ಟಿದ್ದಾರೆ. ಈ ಅಡಿಕೆ ಸಸಿ ಎಲ್ಲಿ ಕೊಟ್ಟಿದ್ದಾರೆ, ಅದರ ಮೇಲ್ಭಾಗದಲ್ಲಿ ಮನೆ ನಿಮಗೆ ತೋರಿಸಿದೆ. ಅದರ ಪಕ್ಕದಲ್ಲಿ ಮನೆಗೆ ಕೂಡ ಸಾಕಷ್ಟು ಜಾಗ ಇದೆ. ಹೊಸದಾಗಿ ಆ ಮನೆ ಕೆಡವು ಹಾಕಿ ಹೊಸದಾಗಿ ಮನೆ ಕೂಡ ಮಾಡಬಹುದು. ಇದು ಪಕ್ಕದಲ್ಲಿ ಒಂದು ಮಣ್ಣು ರಸ್ತೆ ಇದೆ. ನಾನು ವೆಹಿಕಲ್ ಮುಂದೆ ವಿಡಿಯೋ ಪ್ರಾರಂಭದಲ್ಲಿ ಎಲ್ಲಿ ನಿಲ್ಲಿಸಿದ್ದೆ ಅಲ್ಲಿಂದ ಮುಂದಕ್ಕೆ ಬಂದರೆ ಇದೇ ರೋಡು ಸಿಗುತ್ತೆ. ಇದು ಉತ್ತರಕ್ಕೆ ದಿಕ್ಕಿನಲ್ಲಿ ಮನೆ ಕಟ್ಟಲಿಕ್ಕೆ ಸೂಕ್ತವಾದಂಥ ಜಾಗ. Road ಪಕ್ಕದಲ್ಲೇ ಹಳೆ ಮನೆ ಏನಿತ್ತು ಅದರ ಪಕ್ಕದಲ್ಲಿ ಈ ಜಾಗದಲ್ಲಿ ಸ್ವಲ್ಪ ಲೆವೆಲ್ ಮಾಡಿಕೊಟ್ರೆ ಮನೆ ಕಟ್ಟಲಿಕ್ಕೆ ಜಾಗ ತುಂಬ ಚೆನ್ನಾಗಿದೆ. ಉತ್ತರಕ್ಕೆ ಸ್ವಲ್ಪ ತಗ್ಗಿನ ಜಾಗ ಕೂಡ ಇರುತ್ತೆ, ವಾಸ್ತುಗೆ ಯಾವುದೇ ದೋಷ ಬರೋದಿಲ್ಲ.
ಇಷ್ಟು ಇದರ ಮಾಹಿತಿ. ಹಾಗೆಯೇ ಇನ್ನೊಂದು ಸ್ವಲ್ಪ ಡೀಟೇಲ್ ಕೊಡೋದಾದರೆ ನಿಮಗೆ ಇದರಲ್ಲೇ ಅಡಿಕೆ, ಕಾಫಿ ಹಾಗೂ ರಬ್ಬರ್ ಈ ಮಿಕ್ಸ್ ಇರುವಂಥ ಒಂದು ತೋಟ ಕೂಡ ಇದೆ. ಈ ರೆಕಾರ್ಡ್ ಜಾಗದಲ್ಲೇ ಮೂರು ಎಕರೆ ಹತ್ತು ಗುಂಟೆನ ರೆಕಾರ್ಡ್ ಜಾಗದಲ್ಲೇ ಆ ತೋಟ ಕೂಡ ಇರುತ್ತೆ. ಹಾಗೆಯೇ ಸಾಕಷ್ಟು ಹಣ್ಣಿನ ಗಿಡಗಳಿದ್ದಾವೆ, ಒಳ್ಳೆ ಕ್ರಾಪ್ ಬರುವಂಥ pepper ಇದೆ. ಇದೊಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ನನ್ನ ಕಡೆಯಿಂದ ಹೇಳೋದಾದರೆ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟು. ನಿಮಗೆ ಬಿಸ್ನೆಸ್ ಮಾಡುವಂಥವರಿಗೆ ಕೋಳಿ ಫಾರಂ ಇದೆ, ಬೇಡ ಅಂತಂದರೆ ಅದನ್ನೆಲ್ಲ ತೆಗೆದು ತೋಟ ಕೂಡ ಮಾಡ್ಬೋದು, ಇಲ್ಲ ಹೋಮ್ ಸ್ಟೇ ಕೂಡ ಮಾಡ್ಬೋದು. ಹೈವೇಗೆ ಜಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಸೂರ್ಯ ದೇವಸ್ಥಾನ ಹತ್ರ ಬರುತ್ತೆ ಇದು. ಸೂರ್ಯ ದೇವಸ್ಥಾನ ಅಂತ ಒಂದು ಪಾಯಿಂಟ್ ಹೇಳಿದರೆ ನಿಮಗೆ ಗೊತ್ತಾಗಬಹುದು. ಗೂಗಲ್ನಲ್ಲಿ ಸೂರ್ಯ ದೇವಸ್ಥಾನ ಅಂತಂದರೆ Koppa ದ ಹತ್ರ ನಿಮಗೆ Location ಕೂಡ ಕಾಣ್ತದೆ. ಇದು ತೋಟ ನಾನೇನು ಹೇಳಿದೆ, ಇದೊಂದು ರೆಕಾರ್ಡ್ ಜಾಗದಲ್ಲಿರುವಂಥ ಒಂದು ಒಂದೊಂದೂವರೆ ಎಕರೆ mix crop ತೋಟ. ಅಡಿಕೆ, ಕಾಫಿ ಎಲ್ಲ ಸುಸ್ಥಿತಿಯಲ್ಲಿದೆ. ಬೇಸಾಯ ಕೂಡ ಆಗಾಗ ಮಾಡಿದ್ದಾರೆ. ಮಣ್ಣುಗಳು ಮಣ್ಣು ಹಾಕಿದ್ದು ನೀವು ನೋಡ್ಬೋದು. ಈ ವಿಡಿಯೋದಲ್ಲಿ ನಿಮಗೆ ಲಾಸ್ಟ್ನಲ್ಲಿ ಈಗ ನಾನೇನು ಕಾಣಿಸ್ತಾ ಇದ್ದೀನಿ ತೋಟದಲ್ಲಿ, ಇದೊಂದು ಹಿತ್ತಿಲು ಅಥವಾ ಈ ಹಣ್ಣಿನ ಗಿಡನೆಲ್ಲ ಹಾಕಿರುವಂಥ ಒಂದು ಒಳ್ಳೆಯ ಜಾಗ. ತುಂಬ ಚೆನ್ನಾಗಿದೆ, ಇನ್ವೆಸ್ಟ್ಮೆಂಟಿಗೆ ತುಂಬ ಚೆನ್ನಾಗಿದೆ. ಯಾರಾದರೂ ಅಂತ ಆಸಕ್ತರಿದ್ದರೆ ನೇರವಾಗಿ ನಮಗೆ ಫೋನ್ ಮಾಡ್ಬೋದು. ನಮ್ಮ ನಂಬರ್ಗಳು ಆ್ಯಸ್ ಯೂಶುವಲ್ ಹೇಳಿದಾಗೆ ವಾಟ್ಸ್ ಸಾರಿ ವಿಡಿಯೋ ಪ್ರಾರಂಭದಲ್ಲೇ ಡಿಸ್ಪ್ಲೇ ಆಗಿರುತ್ತೆ. ಇಷ್ಟು ಇದರ ಮಾಹಿತಿ. General property. Thank you for watching.